ಮಲ್ಲಿಕಾರ್ಜುನ್ ಖರ್ಗೆ ಅವರು ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದ್ದೀರಿ.
ಖರ್ಗೆ ಅವರು ನಿನ್ನೆ ಸುದೀರ್ಘ ಮಾತುಕತೆ ಆಗಿದೆ.
ಭೇಟಿಯಾಗಿದ್ವಿ, ಭೇಟಿ ಆದ್ವಿ.
ಅಲ್ಲ ಸರ್, 1 ಗಂಟೆ ಹೊತ್ತು ಮಾತಾಡಿದ್ರೆ ಖರ್ಗೆ ಅವ್ರ ಜೊತೆ
ಒಂದು ಗಂಟೆಗಳ ಕಾಲ ಮಾತುಕತೆ.
ಹ್ಞೂ ಇಲ್ಲ, ಯಾವಾಗಲೂ ಹೋದಾಗ ನಮ್ಗೆ ಅಷ್ಟು ಕೂಡ್ಸ್ಕೋತಾರೆ, ಹೇಳೇ ಹೇಳ್ತಾರೆ.
ಏನು
ಯಾಕಂದರೆ ಯಾವಾಗಲೂ ಹೋದಾಗ ಅಷ್ಟು ಟೈಮ್ ಕೊಟ್ಟೇ ಕೊಡ್ತಾರೆ. ಹೇಳಿದ್ವಲ್ಲ, ಎಲ್ಲ ಇಡೀ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೆ, ನಿಪ್ಪಾಣಿವರೆಗೆ ಸುತ್ತಾಕಿ ಚರ್ಚೆ ಆಗೇ ಆಗ್ತೈತೆ.
ಅಲ್ಲ, ರಾಜ್ಯದ ವಿದ್ಯಮಾನಗಳ ಬಗ್ಗೆ ಸರ್, ಇದು ಸಮುದಾಯದ ನಾಯಕರ ಸಭೆ ಸೇರೋ ವಿಚಾರ ಇರ್ಬೋದು,
ಅದೇ ಅದೇ ಹೇಳೋದಲ್ಲ, ಅದೇ ಎಲ್ಲ ಸುತ್ತಾಕ್ತಾರೆ, ಎಲ್ಲ ಚರ್ಚೆ ಯಾವಾಗಲೂ. ಈಗ ಅಷ್ಟೇ ಅಲ್ಲ, ಯಾವಾಗಲೂ ಹೋದ್ರೆ ನಮ್ಮ ಜೊತೆ ಭಾಳ ಮುಕ್ತವಾಗಿ ಚರ್ಚೆ ಮಾಡ್ತಾರೆ. ನಿನ್ನೆ ಕೂಡ ನಮ್ಮ ಜೊತೆ ಭಾಳಷ್ಟು ಚರ್ಚೆ ಮಾಡಿದ್ದಾರೆ.
ಸರಿ, ಚಿತ್ರದುರ್ಗದಲ್ಲಿ ಒಂದು ಸಮಾವೇಶ ಮಾಡಬೇಕು ಅನ್ಕೊಂಡಿದ್ರಲ್ಲ, ಅದಕ್ಕೇನಾದ್ರು ಪರ್ಮಿಷನ್ ಮತ್ತೆ ಕೇಳಿದ್ರ?
ಅಲ್ಲ, ಅದು ಕೂಡ ಚರ್ಚೆ ಆಗಿದೆಯಾ ಅಂತ.
ಇಲ್ಲ ಇಲ್ಲ, ಅದು ಚರ್ಚೆ ಆಗಿಲ್ಲ, ಅದು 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 ಯಾವ್ದು ಚರ್ಚೆ ಆಗಿಲ್ಲ. ಒಟ್ಟಾರೆಯಾಗಿ ಜನರಲ್ ಆಗಿ ನಮ್ಮ ರಾಜ್ಯದ ಬಗ್ಗೆ ಚರ್ಚೆ ಮಾಡಿದೆ ಅಷ್ಟೆ.
ಈ KPCC ಅಧ್ಯಕ್ಷ ಸ್ಥಾನದ್ದು ಅದ್ರ ಬಗ್ಗೆ ಏನಾದ್ರು?
ಇಲ್ಲ ಇಲ್ಲ, ಅದು ಇಲ್ಲ, ಅದು ಹೈಕಮಾಂಡ್ ನಾವು ತೀರ್ಮಾನ ಮಾಡ್ಬೇಕಷ್ಟೇ, ನಮ್ಮ ತೀರ್ಮಾನ ಅಲ್ಲ ಅದು.
ಇಬ್ಬರು ಒಂದೇ
ಅವ್ರು ಮಾಡಿದಾಗ ಅದನ್ನು ಚರ್ಚೆ ಮಾಡೋಣ.
ಈಗ ದಲಿತ ನಾಯಕರೆಲ್ಲರೂ ಕೂಡ ಒಟ್ಟಾಗಿ ಬಂದು ಹೈಕಮಾಂಡ್ನ ಭೇಟಿ ಆಗ್ತಾರೆ ಅನ್ನೋದಿತ್ತು. ತಾವು ಒಬ್ಬರೇ ಬಂದ್ರಿ ಅಂತ, ತಾವು ಒಬ್ಬರೇ ಬಂದಿದ್ದೀರಿ.
ಸರ್, ಈಗ ನೀವು ಬಂದ್ರಿ, ಇವತ್ತು ರಾಜಣ್ಣ ಅವ್ರು ಬರ್ತಿದ್ದಾರೆ, ನಾಳೆ
ಎಲ್ಲ ನಂದು ಬಂದದ್ದು ನನ್ನ ಕೆಲಸಕ್ಕೋಸ್ಕರ. ನಾವು ಗಡ್ಕರಿ ಅವರು ನಮ್ಮ ಕರ್ನಾಟಕ ಭವನ ಉದ್ಘಾಟನೆಗೋಸ್ಕರ ಆ ಸಂದರ್ಭದಲ್ಲಿ ನಮ್ಮ ವರಿಷ್ಠರನ್ನು ಭೇಟಿಯಾಗಿದ್ವಿ ಅಷ್ಟೇ. ಅವ್ರು ಬೇರೆಯವ್ರು ಬಂದಿರ್ಬೋದು, ಅವ್ರ ಇಲಾಖೆ ಕೆಲಸ ಇರ್ಬೋದು, ಬಂದಿರ್ಬೋದು.
ಅಲ್ಲ, KC Venugopal ಭೇಟಿಯಾಗಿ
ಭೇಟಿಯಾಗಿದ್ದು ಬೆಳಗ್ಗೆ ಸಿಕ್ಕಿದ್ರು ಅವರು ಕೂಡ.
ಅಲ್ಲ, ಏನು ಸರ್,
ಅವರು ಇದೇ ನಮ್ಮ ರಾಜ್ಯದ ಬಗ್ಗೆ ಭೇಟಿಯಾಗಿರಕ್ಕಿಲ್ಲ, ಸೊ ಚರ್ಚೆ ಮಾಡಿದ್ವಿ. ಬೇರೆ
ಏನಾದ್ರು ಸಲಹೆ ಸೂಚನೆ
ಸಲಹೆ ಸೂಚನೆ ಎಲ್ಲ ನಾವು ಹೇಳಿದ್ದೀವಿ ಅವ್ರಿಗೆ. ನಮ್ಮ ಅನಿಸಿಕೆಗಳನ್ನು, ನಮ್ಮ ಅಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ.
ರಾಜಕೀಯ ವಿದ್ಯಮಾನಗಳು
ರಾಜಕೀಯನೂ ಆಯಿತು, ಸರ್ಕಾರದ ಬಗ್ಗೆ ಆಯ್ತು, ಚರ್ಚೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ.
ಕೆಲವೊಂದಿಷ್ಟು ನಾಯಕರುಗಳನ್ನು ತಮ್ಮ ನೇತೃತ್ವದಲ್ಲಿ ವಿದೇಶ ಪ್ರವಾಸಕ್ಕೆ ಹಮ್ಮಿಕೊಂಡಿದ್ರು ಅನ್ನೋದು ಚರ್ಚೆ ಇತ್ತು.
ಇಲ್ಲ ಇಲ್ಲ, ಎಲ್ಲ ಸುಳ್ಳು. ಎಷ್ಟು ಸಲ ಹೇಳಿದ್ರೆ ಏನು, ಒಂದು ವರ್ಷದಿಂದ ಹಂಗೆ ಹಳೇದೇ ಓಡ್ತಾ ಇದೆ ಅದು.
ಮತ್ತೆ ಪದೇ ಪದೇ ಹೋಗ್ತಿರೋ ಈ ವಿಚಾರ
ವಿಚಾರ ಮುನ್ನೆಲೆಗೆ
ಹಳೇದ ನಾವು ಹೋಗ್ಬೇಕಂದ್ರೆ ನಿಮ್ಗೆ ಹೆದರಿ ನಾವು ಹೋಗ್ತಾನೆ ಇಲ್ಲ.
ಬರ್ತಾ ಇರುತ್ತಲ್ಲ ಸರ್,
ಹೋಗ್ಬೇಕಂತ ರೆಡಿಯಾಗಿ ವಾಪಸ್ ಬಂದ್ವಿ ನಾವು ಏರ್ಪೋರ್ಟ್ನಿಂದ.
ಪೋಸ್ಟ್ಪೋನ್ ಮಾಡ್ತಿದ್ದೀರಾ ಸರ್
ಹಂಗಾಗಿದೆ ನಮ್ಮ ಪರಿಸ್ಥಿತಿ.
ಅಥವಾ ವೀಸಾ ಸಿಗ್ತಾ ಇಲ್ಲ?
ವೀಸಾ ಏನಿಲ್ಲ, ಆನ್ ಅರೈವಲ್ ಇದೆ ವೀಸಾ, ಅಲ್ಲೇನು ವೀಸಾ ಅವಶ್ಯಕತೆ ಇಲ್ಲ, ಅಲ್ಲೇ ಹೋಗಿ ತೆಗೆದುಕೊಳ್ಬೋದು.
ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್.
ಹಿಂಗಾಗಿ ನಮ್ಮನ್ನು ಬಿಟ್ಟು ಎಲ್ಲ ಶಾಸಕರು ಹೋಗಿ ಬಂದರು, ನಾವು ಎದುರು ಹೋಗ್ತಾ ಇಲ್ಲ. ಸುಮಾರು ಶಾಸಕರು ಹೋಗಿ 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 ಬಂದರು,
ಇಂಡಿವಿಜುವಲ್.
ಇಂಡಿವಿಜುವಲ್ ಹೋಗ್ಬರೋದು, ಗುಂಪಲ್ಲಿ
ಇಂಡಿವಿಜುವಲ್ ಆಗಿ.
ಎಲ್ಲ ಗ್ರೂಪಾಗಿ ಗ್ರೂಪಾಗಿ ಹೋಗಿದ್ದಾರೆ.
ಹೋಗೋದು.
10 ಜನ 20 ಜನ ಹೋಗಿ ಬಂದಾರೆ. ಸೊ ನೋಡೋಣ, ನಾವು ಹೋಗೋದಾದ್ರೆ ಒಬ್ಬರೇ ಹೋಗ್ಬೇಕಾಯ್ತು, ಗುಂಪಂತ ಪ್ರಶ್ನೆ ಇಲ್ಲ.